ಮಂಗಳೂರಿನಲ್ಲಿ ನಡೆದ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆ ಖಂಡಿಸಿ ಚಿಕ್ಕಮಗಳೂರಿನಲ್ಲಿ ಜಿಲ್ಲಾ ಬಿಜೆಪಿ ಕಾರ್ಯಕರ್ತರು ಟಯರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ನೀಡಬೇಕು ಎಂದು ಆಗ್ರಹಿಸಿ ಬಸವನಹಳ್ಳಿ ವೃತ್ತದ ಬಳಿ ಪ್ರತಿಭಟನೆ ನಡೆಸಿದರು.
ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಮುಲ್ಲಾ ಸಿದ್ದರಾಮಯ್ಯನಿಗೆ, ಮುಲ್ಲಾ ಡಿ ಕೆ ಶಿವಕುಮಾರ್ಗೆ, ಮುಸಲ್ಮಾನರಿಗೆ, ಸುಹಾಸ್ ಶೆಟ್ಟಿ ಹತ್ಯೆಗೆ ಪ್ರೇರಣೆ ಕಾಂಗ್ರೆಸ್ಸಿಗರಿಗೆ. We want justice! We want justice! ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಅಮರ್ ಹೇ, ಅಮರ್ ಹೇ, ಅಮರ್ ಹೇ, ಅಮರ್ ಹೇ, ಅಮರ್ ಹೇ, ಅಮರ್ ಹೇ.
ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಅವರು ಮಾತನಾಡಿ, ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರ ಸರಣಿ ಹತ್ಯೆಗಳು ನಡೆಯುತ್ತಿದ್ದರೂ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಗೃಹ ಮಂತ್ರಿಗಳಾದ ಪರಮೇಶ್ವರ್ ಅವರು ಸುಮ್ಮನೆ ಕುಳಿತಿದ್ದಾರೆ. ಈಗ ಮಂಗಳೂರಿನಲ್ಲಿ ನಡೆದಿರುವ ಸುಹಾಸ್ ಶೆಟ್ಟಿ ಹತ್ಯೆಗೆ ರಾಜ್ಯ ಸರ್ಕಾರವೇ ಹೊಣೆ ಎಂದು ಆಕ್ರೋಶ ಹೊರಹಾಕಿ ಮಾತನಾಡಿದರು.
ಕಾರ್ಯಕರ್ತರ ಸರಣಿ ಹತ್ಯೆಗಳು ರಾಜ್ಯದ ಉದ್ದಗಲಕ್ಕೂ ನಡೀತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮತ್ತು ಅವರ ಗೃಹ ಇಲಾಖೆ ಇವತ್ತು ಕಣ್ಣು ಮುಚ್ಕೊಂಡು ಕೂತಿದೆ. ಇವತ್ತು ನಾ ನಿನ್ನೆ ಏನು ನಮ್ಮ ಸಹರ್ಷ್ ಶೆಟ್ಟಿ ಅವರ ಕೊಲೆ ಆಗಿದೆ ಬೆಳ್ತಂಗಡಿಯಲ್ಲಿ, ಇದಕ್ಕೆ ನಾನು ಸುಹಾಸ್ ಶೆಟ್ಟಿ ಕೊಲೆ, ಇದಕ್ಕೆ ನೇರವಾಗಿ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೇಲೆ ಆರೋಪವನ್ನ ಮತ್ತು ಅವರೇ ಈ ಕೊಲೆ ಕಾರಣ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಮೊನ್ನೆ ಪಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂಥ ನರಮೇಧ ಏನು ಪಾಕಿಸ್ತಾನದ ಭಯೋತ್ಪಾದಕರು ಗುಂಡಿಟ್ಟು ನಮ್ಮ ಹಿಂದೂ ಯು ಹಿಂದೂ ಯುವಕರನ್ನ, ಹಿಂದೂಗಳನ್ನ ಹತ್ಯೆ ಮಾಡಿದ್ದಾರೆ. ಇಡೀ ದೇಶ ಶೋಕಾಚರಣೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪಾಕಿಸ್ತಾನದ ಪರವಾಗಿ ಹೇಳಿಕೆಯನ್ನ ಕೊಡ್ತಾರೆ, ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಇದರ ಮುಂದುವರೆದ ಭಾಗವಾಗಿ ಇಲ್ಲಿರ್ತಕ್ಕಂಥ ಜಿಹಾದಿಗಳಿಗೆ, ಇನ್ ಭಾರತದಲ್ಲಿರ್ತಕ್ಕಂಥ, ಕರ್ನಾಟಕದಲ್ಲಿರ್ತಕ್ಕಂಥ ಜಿಹಾದಿ ಮನಸ್ಸಿರ್ತಕ್ಕಂಥ ಮುಸಲ್ಮಾನರಿಗೆ ಇವತ್ತು ನಾವು ಹತ್ಯೆಯನ್ನು ಮಾಡ್ಬೋದು, ನಾಳೆ ನಮ್ಮ ಹಿಂದೂ ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ ಬಲಾತ್ಕಾರವನ್ನು ಮಾಡ್ಬೋದು ಅಥವಾ ದರೋಡೆ ಮಾಡ್ಬೋದು ಅನ್ನೋ ಮನಸ್ಥಿತಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಅವರ ಗೃಹ ಇಲಾಖೆ ತಂದಿದೆ. ಇದನ್ನ ಖಂಡಿಸಿ ನಾವು ಸುಹಾಸ್ ಶೆಟ್ಟಿ ಅವರ ಏನು ಆತ್ಮಕ್ಕೆ ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಮುಖಾಂತರ ಈ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡಿ ಇವತ್ತು ನಾವು ನಮ್ಮ ಆಕ್ರೋಶವನ್ನು ಹೊರ ಹಾಕಿದೀವಿ. ಖಂಡಿತವಾಗ್ಲೂ ನಾವು ಯಾರು, ನಾವೇನು ಇವತ್ತು ಪ್ರತಿಭಟನೆ ಮಾಡಿ ಮಾಡಿದೀವಿ, ಮುಂದೆ ಮಾಡ್ತೀವಿ. ನಾವು ಯಾರು ಸಾವಿಗೆ ಅಂಜುವಂಥವ್ರಲ್ಲ, ಸಾವಿಗೆ ಹೆದರುವಂಥವ್ರಲ್ಲ. ನೋಡೋಣ, ನಿಮ್ಮ ನಿಮ್ಮ ನೇತೃತ್ವದಲ್ಲಿ ನಿಮ್ಮ ಮುಸಲ್ಮಾನ ಯುವಕರುಗಳು ಇನ್ನೆಷ್ಟು ಜನ ಯುವಕರನ್ನ ಸಾಯಿಸ್ಬೇಕು ಅಂತಿದ್ದಾರೆ, ಕೊಲೆ ಮಾಡ್ಬೇಕು ಅಂತಿದ್ದಾರೆ, ಮಾಡ್ಲಿ, ನಾವು ತಯಾರಿದೀವಿ. ನಾವು ಚಿಕ್ಕಮಗಳೂರಿನ ಯುವಕರು ನಾವು ತಯಾರಿದೀವಿ. ಒಂದು ವೇಳೆ ನಮ್ಮನ್ನ ಸಾಯಿಸಕ್ಕೆ ಬರ್ತಾರೆ, ನಮ್ಮ ಹಿಂದೂ ಕಾರ್ಯಕರ್ತರನ್ನ ಸಾಯಿಸಕ್ಕೆ ಬರ್ತಾರೆ ಅಂತಂದ್ರೆ ನಾವು ಖಡ್ಗ ತಲವಾರುಗಳನ್ನ ಇಟ್ಕೊಂಡು, ಕೋವಿ ಪಿಸ್ತೂಲ್ಗಳನ್ನ ಇಟ್ಕೊಂಡು ನಾವು ಕೊಲ್ಲುವಂತ ಕೆಲಸಕ್ಕೆ ನಾವು ಕೈ ಹಾಕ್ಬೇಕಾಗತ್ತೆ. ಸಿದ್ದರಾಮಯ್ಯನವ್ರಿಗೆ ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದೀನಿ, ಹಿಂದೂ ಯುವಕರು ನಾವು ಆ ಕೆಲಸಕ್ಕೆ ಕೈ ಹಾಕ್ಬೇಕಾಗತ್ತೆ. ಇದಕ್ಕೆ ನೀವು ಕುಮ್ಮಕ್ಕನ್ನು ಕೊಡ್ತಾ ಇದೀರಿ, ಇದು ಬಹಳ ದಿನ ನಡೆಯೋದಿಲ್ಲ. ನಿಮ್ ಸರ್ಕಾರ ಇವತ್ತು ತೂಗುಯ್ಯಾಲಲ್ಲಿದೆ. ಹೇಳಿ ಹೇಳಿಕೆ ಮಾಡ್ತಾ ಇದೀರಿ ನೀವು ದಿವಸನ ಯಾವತ್ತು ನಿಮ್ಮ ಮುಖ್ಯಮಂತ್ರಿ ಸೀಟನ್ನ ಇಳಿಸ್ ಇಳಿತೀರ ಇಳಿಸ್ಕೊಳ್ತಾರೆ ಅನ್ನೋ ಅನ್ನೋ ದೃಷ್ಟಿಯಲ್ಲಿ ನೀವು ಇವತ್ತು ತೂಗುಯ್ಯಾಲಲ್ಲಿದ್ದೀರಿ. ಹಾಗಾಗಿ ಹೇಗಾದ್ರೂ ಮಾಡಿ ನಿಮ್ಮ ಅಧಿಕಾರನ ಉಳಿಸ್ಕೋಬೇಕು ಅಂತೇಳಿ ಹಿಂದೂ ಕಾರ್ಯಕರ್ತರ ಹತ್ಯೆಗೆ ಇವತ್ತು ನೀವು ಕೈ ಹಾಕಿದ್ರಿ. ಇದು ಪರಮಾತ್ಮನು ನಿಮ್ಮನ್ನ ಉಳಿಸೋದಿಲ್ಲ ಮತ್ತು ಮೆಚ್ಚೋದಿಲ್ಲ. ಇದರ ಮುಂದುವರೆದ ಭಾಗವಾಗಿ ನಾವು ಹಿಂದೂಗಳು ಏನ್ ಮಾಡ್ಬೇಕು ಅನ್ನೋದು ನಾವು ಮಾಡಿ ತೋರಿಸ್ತೀವಿ.
ಮಂಗಳೂರಿನ ಹಿಂದೂ ಮುಖಂಡ ಸುಹಾಸ್ ಶೆಟ್ಟಿಯ ಹತ್ಯೆಯನ್ನು ಖಂಡಿಸಿ ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದೀವಿ. ಇಡೀ ದೇಶದಲ್ಲಿ ಇವತ್ತು ಒಂದು ಭಯದ ವಾತಾವರಣ ನಿರ್ಮಾಣ ಮಾಡೋಕ್ಕೆ ಈ ಜಿಹಾದಿಗಳು ಇವತ್ತು ಹೊರಟಿದ್ದಾರೆ. ಈ ಕಾರ್ಯಕರ್ತರ ಮೇಲೆ ಕಳೆದ ಒಂದು ವರ್ಷಗಳಿಂದ ಈ ಜಿಹಾದಿಗಳು ಹತ್ಯೆ ನಡೆಸುವಂತ ಸಂಚನ್ನ ಮಾಡಿದ್ರು. ಎರಡು ಸಲ ಪ್ರಯತ್ನವನ್ನ ಮಾಡಿದ್ರು. ಪ್ರಯತ್ನ ವಿಫಲ ಆದ್ಮೇಲೆ ಪೊಲೀಸ್ ಇಲಾಖೆಗೆ ಸಂಪೂರ್ಣ ಇದರ ಬಗ್ಗೆ ಮಾಹಿತಿ ಇತ್ತು. ಇದು ಪೊಲೀಸ್ ಇಲಾಖೆಯ ಪ್ರಾಯೋಜಿತ ಕೊಲೆ. ಮತ್ತೊಮ್ಮೆ ಹೇಳ್ತೀನಿ, ಪೊಲೀಸ್ ಇಲಾಖೆಯ ಪ್ರಾಯೋಜಿತ ಕೊಲೆ ಇದು. ಏನು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಇಂಟೆಲಿಜೆನ್ಸ್ ಫೇಲ್ಯೂರ್ಸ್ ಫೇಲ್ಯೂರ್ ಏನು ಜಮ್ಮು ಕಾಶ್ಮೀರದ ಇಂಟೆಲಿಜೆನ್ಸ್ ಫೇಲ್ಯೂರ್ ಬಗ್ಗೆ ಮಾತಾಡುವಂತ ಕಾಂಗ್ರೆಸ್ ಲೀಡರ್ಗಳಿಗೆ ಇದು ನಿಮ್ಮ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಅನಿಸ್ಲಿಲ್ವಾ? ಒಬ್ಬ ಟೆಟನ್ ಇರುವಂತ ಒಬ್ಬ ಕಾರ್ಯಕರ್ತನ ಮುಖಂಡನಿಗೆ ತಾವು ರಕ್ಷಣೆ ಕೊಡೋಕೆ ತಾವು ವಿಫಲರಾದ್ರೆ ತಾವು ಮಾಡುವಂತ ಕೆಲಸದ ಮೇಲೆ ಯಾರು ನಂಬಿಕೆಯನ್ನು ಇಡ್ತಾರೆ? ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಇದು ಕೊಲೆಗೆ ಕೊಲೆಯ ಪ್ರತೀಕಾರ ಅಂತ ಏನ್ ಹೇಳ್ತಾರೆ, ಹಾಗಾಗಿ ಅದೇ ರೀತಿ ಮುಂದುವರಿತೆ. ಮಂಗಳೂರಿನಲ್ಲಿ ಈ ಪ್ರವೃತ್ತಿಯನ್ನ ಪ್ರಾರಂಭ ಮಾಡಿದವರಿಗೆ ಇದರಿಂದನೇ ಉತ್ತರ ಸದ್ಯದಲ್ಲೇ ಸಿಗುತ್ತೆ.
ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರಾದ ಸಿಎಚ್ ಲೋಕೇಶ್, ಸಂತೋಷ್ ಕೋಟ್ಯಾನ್, ನರೇಂದ್ರ, ರಾಜಪ್ಪ, ಹಿರೇಮಗಳೂರು ಪುಟ್ಟಸ್ವಾಮಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.